ನಮಸ್ಕಾರ, Tv thirteen Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್. ಹಳೆ ಕಟ್ಟಡದ ಸಜ್ಜಾ ಕುಸಿತ, ನಲವತ್ತೈದು ವರ್ಷದ ಮಹಿಳೆ ಸಾವು. ನಮ್ಮ ಕರ್ನಾಟಕ ಸೇನೆ ಮೈಸೂರು ಇವರ ವತಿಯಿಂದ ಉಚಿತ ಊಟದ ವ್ಯವಸ್ಥೆ. ಹಳೆಯ ಕಟ್ಟಡದ ಸಜ್ಜಾ ಕುಸಿತ ಪ್ರಕರಣ, ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಜ್ಯೋತಿ ನಲವತ್ತೈದು ವರ್ಷ ಸಾವು. ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಜ್ಯೋತಿ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಸಾವನ್ನಪ್ಪಿದ್ದಾರೆ. ಬೇಲೂರು ಪಟ್ಟಣದ ಹೊಸನಗರ ನಿವಾಸಿಯಾಗಿದ್ದು ಹಣ್ಣಿನ ವ್ಯಾಪಾರ ಮಾಡುತ್ತಿದ್ದರು. ಕೆಲವು ತಿಂಗಳ ಹಿಂದೆ ಸಾವನ್ನಪ್ಪಿದ್ದ ಜ್ಯೋತಿ ಪತಿ ಗೋಪಿ ಇಂದು ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ ಜ್ಯೋತಿ. ಅನಾಥವಾದ ಇಬ್ಬರು ಹೆಣ್ಣು ಮಕ್ಕಳು. ಕಳೆದ ಭಾನುವಾರದಿಂದ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ನಮ್ಮ ಕರ್ನಾಟಕ ಸೇನೆ ಮೈಸೂರು ಮತ್ತು ಓಂ ಶ್ರೀ ಶಿರಡಿ ಸಾಯಿಬಾಬಾ ಟ್ರಸ್ಟ್ ಇವರ ವತಿಯಿಂದ ಪ್ರತಿ ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಸಾರ್ವಜನಿಕರಿಗೆ ಉಚಿತ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಈ ಒಂದು ಒಳ್ಳೆಯ ಉದ್ದೇಶಕ್ಕೆ ಆಸಕ್ತರು ಸಹಾಯ ಹಸ್ತ ನೀಡಬಹುದು. Hash double three six one seventh main sixth cross, Tilak Nagar, Mysuru.
ಊಟ ಆಗ ಕೇಳ್ಕೊಡಿ, ಈಗ ಬೇಡ. ಸಾಂಬಾರು ಊಟ ಮಾಡಿ.
ಮಜ್ಜಿಗೆ ರೈಸ್ ರೈಸ್ ಉಂಡಬಿಡೆ.
ಅಧ್ಯಕ್ಷರ, ಒಂಚೂರು ಹಾಕಿರಿ, ಆಮೇಲೆ ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಹಾಕೊಡೋರಿ.
ಅಧ್ಯಕ್ಷರೇ, ಸ್ವಲ್ಪ ಹಾಕಿರಿ. ಎರಡು ರೂಪಾಯಿ ಹಾಕಿದ್ರೆ.